ಯುವಕರು, ಮಹಿಳೆಯರು, ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಇದೇ ತಿಂಗಳು ಇಪ್ಪತ್ತಾರರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಚಿತ್ರದುರ್ಗ ಜಿಲ್ಲೆಯ ಕಾಂಗ್ರೆಸ್ ಅಭ್ಯರ್ಥಿ ಬಿಎನ್ ಚಂದ್ರಪ್ಪ ಅವರು ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕಾಗಿದೆ ಎಂದು ನಾಗರಾಜ ಮೀಸೆ ಹೇಳಿದ್ದಾರೆ. ನಾಯಕನಹಟ್ಟಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಪಕ್ಷದ ಅವರ ಮಾತನ್ನ ಕೇಳಬೇಡಿ, ಕಾಂಗ್ರೆಸ್ ಪಕ್ಷಕ್ಕೆ ಓಟು ಹಾಕಿ. ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದರೆ ಸಂವಿಧಾನವನ್ನ ಬದಲಾಯಿಸುತ್ತಾರೆ, ಮತದಾರರು ಜಾಗೃತರಾಗಬೇಕು. ಬಿಜೆಪಿ ಸರ್ಕಾರ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆಗಳ ಏರಿಕೆಯಿಂದ ಜನ ತತ್ತರಿಸಿದ್ದಾರೆ ಎಂದರು. ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಪ್ರತಿ ಕುಟುಂಬದ ಮಹಿಳೆಗೆ ಒಂದು ಲಕ್ಷ ರೂಪಾಯಿ, ನರೇಗಾ ಕೂಲಿಯನ್ನ ನಾಲ್ಕುನೂರಕ್ಕೂ ಹೆಚ್ಚಿಸಲಾಗುತ್ತಿದೆ. ರೈತರ ಸಾಲ ಮನ್ನಾ ಮಾಡುತ್ತಾರೆ ಎಂದು ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಭರವಸೆ ನೀಡಿದ್ದಾರೆ ಎಂದು ವಿವರಿಸಿದರು. ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಬರೋದು ನಿಶ್ಚಿತ ಎಂದು ಭವಿಷ್ಯ ನುಡಿದರು. ರಾಜ್ಯದಲ್ಲಿ ಇಪ್ಪತ್ತೆಂಟು ಸ್ಥಾನಗಳು ಕಾಂಗ್ರೆಸ್ ಗೆಲುವು ಖಚಿತ, ಇದರಲ್ಲಿ ಯಾವುದೇ ಅನುಮಾನವೇ ಇಲ್ಲ. ಈ ರಾಜ್ಯದ ಹೆಣ್ಣು ಮಕ್ಕಳು, ತಾಯಂದಿರು ಸ್ವಾಭಿಮಾನಿಗಳಾಗಿದ್ದಾರೆ. ಈ ಬಾರಿ ಮಹಿಳೆಯರು ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಲಿದ್ದಾರೆ ಎಂದು ತಿಳಿಸಿದರು. ನರೇಂದ್ರ ಮೋದಿ ಅವರು ನಾಲ್ಕುನೂರಕ್ಕೂ ಹೆಚ್ಚು ಸ್ಥಾನ ಕೊಡಿ, ಒಳ್ಳೆ ಕೆಲಸ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಸಂವಿಧಾನವನ್ನ ಬದಲಾವಣೆ ಮಾಡುತ್ತೇವೆ ಎಂದು ಬಿಜೆಪಿ ನಾಯಕರು ಹೇಳುತ್ತಾರೆ. ಆದ್ದರಿಂದ ಯುವಕರು ಸಂವಿಧಾನವನ್ನ ಬದಲಾವಣೆ ಮಾಡುವಂತಹ ಪಕ್ಷಕ್ಕೆ ಓಟು ಹಾಕಬೇಡಿ, ಕಾಂಗ್ರೆಸ್ ಪಕ್ಷಕ್ಕೆ ಓಟು ಹಾಕಿ ಎಂದು ಮನವಿ ಮಾಡಿಕೊಂಡರು. Harish, N K S T V four news, Nayakanahatti.
ನನ್ನ ಹೆಸರು ನಾಗರಾಜ್ ಮೀಸೆ, ನಾಯಕನಹಟ್ಟಿ. ಈಗ ವಿಷಯ ಏನಂದ್ರೆ, ಇಪ್ಪತ್ತಾರು ನಾಲ್ಕು ಇಪ್ಪತ್ನಾಲ್ಕರಂದು ಲೋಕಸಭಾ ಚುನಾವಣೆ ಇರುವುದರಿಂದ ಈಗ ಚಿತ್ರದುರ್ಗ ಜಿಲ್ಲೆಗೆ ಯಾವ ಒಂದು ವ್ಯಕ್ತಿ ಬೇಕು, ಯಾವ ಒಂದು ಪಕ್ಷ ಬೇಕು ಅನ್ನೋ ಒಂದು ಗಾಢವಾದ ವಿಚಾರ ಇಡೀ ಮತದಾರರು ಗಮನ ಇಟ್ಟು ಗಮನ ಹರಿಸಬೇಕು. ವಿಷಯ ಏನಪ್ಪ ಅಂತಂದ್ರೆ, ಈಗ ಕಾಂಗ್ರೆಸ್ಸು ಮತ್ತೆ ಬಿಜೆಪಿ. ಬಿಜೆಪಿ ಏನು ಅಂದ್ರೆ ಅದು ಉದ್ಯಮದಾರರ, ಬಂಡವಾಳಶಾಹಿಗಳ, ಒಂದು ಮೇಲ್ವರ್ಗದಂತ ಜನಗಳಿಗೆ ಮಾತ್ರ ಬಿಜೆಪಿ. ನಮ್ಮಂತ ಹಿಂದುಳಿದವರ, ದೀನದಲಿತರ, ಅಲ್ಪಸಂಖ್ಯಾತರ, ಕ್ಷ ಶ್ರಮಿಕರ, ಕಾರ್ಮಿಕರ, ರೈತರ ಪಕ್ಷ ಬಿಜೆಪಿ ಅಲ್ಲ. ಬಿಜೆಪಿ ಅದು ಮೇಲ್ವರ್ಗದವರಿಗೆ ಮಾತ್ರ, ಆದಾನಿ ಅಂಬಾನಿಗಳಿಗೆ ಮಾತ್ರ ಅದು ಬಿಜೆಪಿ. ನಮ್ಮಂತ ಶ್ರಮಿಕರಿಗೆ ಅದು ಬಿಜೆಪಿ ಅಲ್ಲ. ಹಂಗಾಗಿ ಬಂಧುಗಳೇ, ದಯವಿಟ್ಟು ಅರ್ಥ ಮಾಡ್ಕೋಬೇಕು ಎಲ್ಲರೂ. ಈ ಸರಿ ಚಿತ್ರದುರ್ಗ ಜಿಲ್ಲೆಯ ಸರಳ ಸಜ್ಜನಿಕೆ ವ್ಯಕ್ತಿಯಾದಂಥ ಬಿ ಎನ್ ಚಂದ್ರಪ್ಪನವರು ಸ್ಪರ್ಧಿಸಿದ್ದಾರೆ. ಅವ್ರನ್ನ ಬಿಜೆಪಿನ ಕಾಂಗ್ರೆಸ್ ಬಿಜೆಪಿ ಓಡಿಸಿ ಕಾಂಗ್ರೆಸ್ ಗೆಲ್ಲಿಸಿ ಎಂಬ ಒಂದು ಘೋಷ ವೇದಘೋಷಗಳೊಂದಿಗೆ ಚಂದ್ರಪ್ಪರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸ್ಬೇಕು. ಲೋಕಸಭೆಗೆ ಕಳಿಸಿದಾಗ ಮಾತ್ರ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ಆಗ್ತಾರೆ. ಈಗ ಬಿಜೆಪಿ ಅವರು ಹೇಳ್ತಿದ್ದಾರೆ, ನಾನ್ನೂರು ಸೀಟುಗಳು ಬಂದ್ರೆ ವಿಧ ಸಂವಿಧಾನನ ನಾವು ಬದಲಾವಣೆ ಮಾಡ್ತೀವಿ ಅಂತ ಇದ್ದಾರೆ. ಬಂಧುಗಳೇ, ಯೋಚನೆ ಮಾಡಿ ದಯವಿಟ್ಟು. ಸಂವಿಧಾನ ಬದಲಾವಣೆ ಅಂತ ಎಷ್ಟು ಸುಲಭವಾಗಿ ಹೇಳ್ತಾ ಇದಾರಲ್ಲ, ಅವ್ರು ಏನ್ ತಿಂಡಿ ಹೇಳ್ತಾ ಇದಾರೆ ಬಂಧುಗಳೇ? ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನ ಬರಿಬೇಕಾದ್ರೆ ಎಷ್ಟು ಕಷ್ಟ, ನಿಷ್ಠುರ, ಎಷ್ಟು ಶ್ರಮವಾಗಿ ಕರಡು ಸಮಿತಿ ಅಧ್ಯಕ್ಷರಾಗಿ ಅಷ್ಟಂತ ಒಳ್ಳೆ ಕೆಲಸ ಮಾಡಿ ಸಂವಿಧಾನ ಬರೆದ್ರೆ, ಇವರು ಈಸಿಯಾಗಿ ಸಮ ಸಂವಿಧಾನ ಬದಲಾವಣೆ ಮಾಡ್ತಾ ಇದೀವಿ ಅಂತ ಹೇಳ್ತಿದಾರಲ್ಲ. ಮಹಿಳೆಯರೇ, ಇದು ಗಮನ ಹರಿಸಿ ಕೇಳಬೇಕು. ಯುವಕರು, ಮಹಿಳೆಯರು, ರೈತರು, ಶ್ರಮಿಕರು, ಅಲ್ಪಸಂಖ್ಯಾತರು, ದೀನ ದಲಿತರು, ದಲಿತರು ಎಲ್ಲರೂ ಗಮನ ಹರಿಸಬೇಕು ಬಂಧುಗಳೇ. ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ, ನಮ್ಮ ಸಂವಿಧಾನದ ಪ್ರಶ್ನೆ. ಬಿಜೆಪಿಯವರು ಸಂವಿಧಾನ ಬದಲಾವಣೆ ಅಂತ ಹೇಳ್ತಾ ಇದ್ದಾರೆ. ಹಂಗಾಗಿ ದಯವಿಟ್ಟು ಬಂಧುಗಳೇ, ಎಲ್ಲರೂ ಈ ಸರಿ ಲೋಕಸಭೆಗೆ ಪ್ರಧಾನಮಂತ್ರಿಯನ್ನು ನರೇಂದ್ರ ಮೋದಿಯನ್ನು ಕೆಳಗಿಳಿಸಿ ರಾಹುಲ್ ಗಾಂಧಿ ಅವರನ್ನ ಪ್ರಧಾನಮಂತ್ರಿ ಸೀಟಿಗೆ ಕುಂದಿರಿಸುವಂತ ಕೆಲಸ ನಿಮ್ಮ ಕೈಲಿದೆ ಬಂಧುಗಳೇ. ದಯವಿಟ್ಟು ಲೋಕಸಭೆಗೆ ಸ್ಪರ್ಧಿಸಿರ್ತಕ್ಕಂಥ ಬಿ ಎನ್ ಚಂದ್ರಪ್ಪನವ್ರನ್ನ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸಿ ಲೋಕಸಭೆಗೆ ಅವ್ರನ್ನ ಕಳಿಸಬೇಕು. ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕಾಂಗ್ರೆಸ್ ಬರಬೇಕು ಅಂತಂದು ನಾನು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ ಬಂಧುಗಳೇ. ಇವಾಗ ಇವರು ಜನ ಎಲ್ಲ ವಿಚಾರವಂತರ, ಪ್ರಜ್ಞಾವಂತರು ಎಲ್ಲ ತಿಳ್ಕೊಂಡು ಈ ಕಾಂಗ್ರೆಸ್ ಪಕ್ಷ ಬಿಜೆಪಿ ಪಕ್ಷ ಅಂತ ಹೇಳ್ತಿದ್ರಲ್ಲ, ಈ ಬಿಜೆಪಿನ ಓಡಿಸಿ ಕಾಂಗ್ರೆಸ್ ಗೆಲ್ಲಿಸಿ, ಕೈ ಹಿಡೀರಿ ಮುನ್ನಡೆಯಿರಿ ಎಂಬ ವೇದಘೋಷದೊಂದಿಗೆ ಈಗ ಪಂಚ ನ್ಯಾ ಪಂಚ ಗ್ಯಾರಂಟಿಗಳನ್ನು ಕೇಂದ್ರ ಸರ್ಕಾರ ಈಗ ಇಪ್ಪತ್ತೈದು ಅಂಶಗಳ ಪಂಚ ಗ್ಯಾರಂಟಿಗಳನ್ನು ಅವರು ಇದು ಮಾಡಿದ್ದಾರೆ. ದಯವಿಟ್ಟು ಬಂಧುಗಳೇ ವಿಚಾರ ಮಾಡಿ. ಈಗ ಏನಾಗಿದೆ ಅಂತಂದ್ರೆ ನೇರವಾಗಿ ಕಾಂಗ್ರೆಸ್ಸು ಬಿಜೆಪಿ ಮಧ್ಯ ಹಣಾಹಣಿ ಅಂತ ಚಿತ್ರದುರ್ಗದಾಗ ಹೇಳ್ತಾ ಇದ್ದಾರೆ. ಏನು ಇಲ್ಲ, ಗೋವಿಂದ ಕಾರಜೋಳ ಅವರ ಕಾಂಟ್ರಿಬ್ಯೂಷನ್ ಚಿತ್ರದುರ್ಗ ಡಿಸ್ಟಿಕ್ಕಿಗೆ ಯಾವುದೇ ತರಹದ ಇಲ್ಲ. ಇವರು ನಮ್ಮ ಬಿ ಎನ್ ಚಂದ್ರಪ್ಪನವರು ಐದು ವರ್ಷ ಸಂಸದರಾದಾಗ ಒಳ್ಳೊಳ್ಳೆ ಕೆಲಸಗಳು ಮಾಡಿದ್ದಾರೆ, ಸಮುದಾಯ ಭವನ ಭವನಗಳು ಕಟ್ಟಿಸಿದ್ದಾರೆ, ಆಮೇಲೆ ಮರ್ಕ್ಯೂರಿ ಲೈಟ್ಗಳನ್ನು ಹಾಕಿದ್ದಾರೆ.